ಎಸೌದು ರಾಮಾಚಾರಿಗೆ ಪ್ರಜ್ಞೆ ಬಂದೇ ಬರುತ್ತೆ, ಪವಾಡ ನಡೆದೇ ನಡೆಯುತ್ತೆ. ಅದು ಹೇಗೆ ಅಂದ್ರೆ ಗುರೂಜಿಯ ಮೂಲಕ. ಎಸೌದು ಗುರುಗಳ ಹತ್ರ ರಾಮಾಚಾರ್ಯನ ಕರ್ಕೊಂಡು ಹೋಗ್ತಿದ್ದಾಳೆ ಚಾರು. ಆ ಒಂದು ಟೈಮ್ ನಲ್ಲಿ ಅಂದ್ರೆ ಗುರುಗಳ ಹತ್ರ ಹೋದಂತಹ ಟೈಮ್ ನಲ್ಲಿ ಖಂಡಿತವಾಗಿಯೂ ಕೂಡ ರಾಮಾಚಾರಿಗೆ ಎಚ್ಚರ ಆಗ್ತಕ್ಕಂದ್ರೆ ಅಲ್ಲಿ ಒಂದು ಪವಾಡ ನಡೆದೇ ನಡೆಯುತ್ತೆ. ಸೊ ಮುಂದಿನ ಟೈಮ್ ನಲ್ಲಿ ಅಂದ್ರೆ ಮೊದಲು ಅಂದ್ರೆ ಚಾರುಗೆ ಕಣ್ಣು ಬರೋದಿಲ್ಲ ಅಂತ ಎಲ್ಲರೂ ಕೂಡ ಹೇಳಿದಿಲ್ಲ, ಡಾಕ್ಟರ್ ಹೇಳಿದ್ರು. ಆದ್ರೆ ಪವಾಡದ ರೀತಿ ಕಣ್ಣು ಬಂತಲ್ಲ, ಅದೇ ರೀತಿ ರಾಮಾಚಾರಿಗೂ ಕೂಡ ಅಷ್ಟೇ ಪ್ರಜ್ಞೆ ಬರುತ್ತೆ, ಕಣ್ಬಿಟ್ಟು ಎದ್ದು ನೋಡ್ತಾನೆ, ಚಾರುನ ಕೂಡ ಗುರು ತಿಳಿಯುತ್ತಾನೆ. ಎಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಅದಕ್ಕೋಸ್ಕರನೇ ಆಸ್ಪತ್ರೆಯಿಂದ ಎಸ್ಕೇಪ್ ಮಾಡಿಸಿ ಇದೀಗ ಇದರಿಂದ ಕರ್ಕೊಂಡು ಹೋಗ್ತಿರೋದು ಆಂಬುಲೆನ್ಸ್ ಮೂಲಕ ಗುರುಗಳ ಹತ್ರ ಕರ್ಕೊಂಡು ಹೋಗ್ತಿದ್ದಾಳೆ ಚಾರು. ಆದ್ರೆ ಇಲ್ಲಿ ಮಧ್ಯದಲ್ಲಿ ಒಂದು ಸಮಸ್ಯೆ ಕೂಡ ಆಗಿದೆ, ಒಂದು ಫೈಟಿಂಗ್ ಎಲ್ಲವೂ ಕೂಡ ನಡಿಬೇಕಿದೆ. ಸಾಕಷ್ಟು ದಿವಸಗಳು ಕೂಡ ಇದೇ ರೀತಿ ತಳ್ತಾರೆ, ಯಾಕಂದ್ರೆ ಇನ್ನ ಕೂಡ ಟ್ವಿಸ್ಟ್ಗಳು ಬರಬೇಕು, ದೊಡ್ಡ ದೊಡ್ಡ ಟ್ವಿಸ್ಟ್ಗಳು. ಅದಕ್ಕಾಗಿ ವೆಯ್ಟ್ ಮಾಡ್ಲೇಬೇಕು. ಗುರುಗಳನ್ನ ಮೀಟ್ ಮಾಡೋಕಿನ್ನ ಒಂದು ವಾರಗಳ ಕಾಲ ಬೇಕಾಗುತ್ತೆ. ಇನ್ನ ಕೂಡ ಅದೇ ಒಂದು ಎಪಿಸೋಡ್ಗಳು ಕೂಡ ಸಾಗುತ್ತಿದೆ. ಕೇಕೆ ಕೂಡ ಬಂದಿದ್ದ ಸಪೋರ್ಟ್ ಹೆಲ್ಪ್ ಅನ್ನು ಕೂಡ ಮಾಡ್ತಿದ್ದಾನೆ, ಬಚಾವ್ ಮಾಡ್ತಿದ್ದಾನೆ. ನಿಮ್ಗೂ ಕೂಡ ಇಷ್ಟ, ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ, ಚಾರು ಮತ್ತು ರಾಮಾಚಾರಿನ? ಜೊತೆಗೆ ರಾಮಾಚಾರಿ ತನ್ನ ಚೆನ್ನಾಗಿ ನಡೆಸ್ತಾ ಇದ್ದಾನೆ ಅಥವಾ ಕೇಕೆ ಚೆನ್ನಾಗಿ ನಡೆಸ್ತಾ ಇದ್ದಾನೆ, ಅದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ. ಒಂದು ಡುವೆಲ್ ಪಾತ್ರವನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ರಾಮಾಚಾರಿ ಮತ್ತು ಕೇಕೆ, ಸಖತ್ತಾಗಿ ಕೂಡ ಮಿಂಚುತ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಈಗ ಯಾವ ರೀತಿ ಪ್ರಜ್ಞೆ ಬರುತ್ತೆ, ಯಾವ ರೀತಿ ಚಾರು ಕರ್ಕೊಂಡು ಹೋಗ್ತಾಳೆ ಗುರೂಜಿ ಹತ್ರ, ಯಾವ ರೀತಿ ಅವರೊಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ ಅಂತ ಅಭಿಮಾನಿಗಳು ಸಹ ನೋಡಕ್ಕೆ ವೇಟ್ ಮಾಡ್ತಿದ್ದಾರೆ.